ಎಲ್ರಿಗೂ ನಮಸ್ಕಾರ. ನಾವೇನು ಆರಿ ವರ್ಕ್ ಮಾಡೋದಕ್ಕೆ ಬಟ್ಟೆನ ಫ್ರೇಮ್ ಫಿಕ್ಸ್ ಮಾಡ್ತೀವಲ್ವ, ಅದನ್ನು ಯಾವ ರೀತಿ ಫಿಕ್ಸ್ ಮಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ನಾವೇನು ಬಟ್ಟೆನ ಫ್ರೇಮ್ಗೆ ಫಿಕ್ಸ್ ಮಾಡ್ತೀವಿ ಆರಿ ವರ್ಕ್ ಮಾಡೋದಕ್ಕೆ, ಹ್ಯಾಂಡ್ ವರ್ಕ್ ಮಾಡೋದಕ್ಕೆ, ಅದು ತುಂಬ ಇಂಪಾರ್ಟೆಂಟ್ ಪಾರ್ಟ್ ಆಗುತ್ತೆ. ನಾವು ಯಾವ ರೀತಿ ಬಟ್ಟೆನ ನಾವು ಫ್ರೇಮ್ಗೆ ಫಿಕ್ಸ್ ಮಾಡ್ತೀವಿ ಅಷ್ಟು ನೀಟಾಗಿ ನಮ್ಮ ಡಿಸೈನ್ ಅನ್ನೋದು ಬರ್ತಾ ಹೋಗುತ್ತೆ. ಮೊದಲಿಗೆ ನಾನಿಲ್ಲಿ ಇದೇನು ನಟ್ಟಿದೆ ಅದನ್ನು ಫಸ್ಟ್ ಫ್ರೇಮಲ್ಲಿರುತ್ತಲ್ಲ ನಟ್ಟು, ಅದನ್ನು ಲೂಸ್ ಮಾಡಿಕೊಂಡು ಎರಡು ಪಾರ್ಟ್ನ ಡಿ ಎರಡು ಫ್ರೇಮ್ನ ಡಿವೈಡ್ ಮಾಡ್ಕೊಂಡಿದ್ದೀನಿ. ಈ ಥರ ಡಿವೈಡ್ ಮಾಡ್ಕೊಂಡಿದ್ದಾದಮೇಲೆ ಈ ಕೆಳಗಡೆ ಇದು ಈ ಫ್ರೇಮ್ ಇದೆಯಲ್ವ, ಇದು ಏಯ್ಟೀನ್ ಇಂಚ್ ಫ್ರೇಮ್ ಇದೆ. ಇದನ್ನು ಕೆಳಗಡೆ ಇಟ್ಬಿಟ್ಟು ಅದ್ರ ಮೇಲೆ ನೀಟಾಗಿ ನಾವೇನು ಹ್ಯಾಂಡ್ ವರ್ಕ್ ಮಾಡಬೇಕು ಅಂತ ಇರುತ್ತೆ ಆ ಬಟ್ಟೆನ ಹಾಕೋಬೇಕಾಗುತ್ತೆ. ಈ ರೀತಿಯಾಗಿ ಆ ಫ್ರೇಮ್ ಮೇಲೆ ನಾವೇನು ಹ್ಯಾಂಡ್ ವರ್ಕ್ ಮಾಡ್ತೀವಿ ಆ ಬಟ್ಟೆನ ಈ ರೀತಿ ಹಾಕೋಬೇಕು. ಈ ರೀತಿ ಆ ಬಟ್ಟೆನ ಹಾಕ್ಕೊಂಡಿದ್ದಾದಮೇಲೆ ಇನ್ನೊಂದು ಫ್ರೇಮ್ ಏನಿದೆ ಅದನ್ನು ಅದ್ರ ಮೇಲ್ಗಡೆ ಇಟ್ಬಿಟ್ಟು ಈ ರೀತಿ ನೀಟಾಗಿ ಎರಡು ಫ್ರೇಮ್ನ ಒಟ್ಟಿಗೆ ಈ ಥರ ಫಿಕ್ಸ್ ಮಾಡ್ಕೊಬೇಕಾಗುತ್ತೆ ಬಟ್ಟೆಗೆ. ಈ ಥರ ಫಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ನೀಟಾಗಿ ಅದೇ ಅದೇನಿದೆ ಬಟ್ಟೆ ಅದನ್ನು ಜೋಡಿಸ್ಕೊಬೇಕು. ಜೋಡಿಸ್ಕೊಂಡಿದ್ದಾದಮೇಲೆ ಇದೇನಿರುತ್ತೆ ಈ ನಟ್ ಬರುತ್ತಲ್ವ ಇಲ್ಲಿ, ಇದನ್ನು ನೀಟಾಗಿ ನಾವು ಟೈಟ್ ಮಾಡಬೇಕಾಗುತ್ತೆ. ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ನೀಟಾಗಿ ಅದನ್ನು ಟೈಟ್ ಮಾಡಬೇಕಾಗುತ್ತೆ. ಈ ಥರ ಟೈಟ್ ಮಾಡಲಿಲ್ಲ ಅಂದರೆ ನಮಗೇನಾಗುತ್ತೆ, ಫ್ರೇಮ್ ಲೂಸ್ ಆಗ್ತಾ ಆಗ್ತಾ ನಾವೇನು ವರ್ಕ್ ಮಾಡ್ತಾ ಇರ್ತೀವಿ ಆವಾಗ ಬಟ್ಟೆನೂ ಸಹ ಲೂಸ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಎಷ್ಟು ಸಾಧ್ಯನೋ ಅಷ್ಟು ಟೈಟ್ ಮಾಡೋದಕ್ಕೆ ಟ್ರೈ ಮಾಡಿ. ಈ ಥರ ನಟ್ಟನ್ನ ಟೈಟ್ ಮಾಡಿದ್ದಾದಮೇಲೆ ಈಗ ಬಟ್ಟೆನ ನೀಟಾಗಿ ನಾವು ಸೆಟ್ ಮಾಡ್ಕೊಬೇಕು. ಇದೇನು ಬಟ್ಟೆ ಈ ಥರ ಲೂಸ್ ಲೂಸ್ ಇದೆಯಲ್ವ, ಆ ಥರ ಯಾವುದೇ ಕಾರಣಕ್ಕೂ ನಾವು ವರ್ಕ್ ಮಾಡುವಾಗ ಲೂಸ್ ಇರಬಾರ್ದು. ಆ ಥರ ಲೂಸ್ ಇದ್ದರೆ ನಾವೇನು ವರ್ಕ್ ಮಾಡ್ತೀವಿ ಅದು ಸರಿ ಬರೋದಿಲ್ಲ. ಹಾಗಾಗಿ ಈ ಥರ ಫ್ರೇಮ್ನ ಎ ಕೈಯಲ್ಲಿ ಇಟ್ಕೊಂಡು, ಒಂದು ಕೈಯಲ್ಲಿ ಫ್ರೇಮ್ನ ಇಟ್ಕೊಂಡು ಇನ್ನೊಂದು ಕೈಯಲ್ಲಿ ಬಟ್ಟೆನ ಜಗಿತಾ ಬರಬೇಕು. ಈ ಥರ ಏನಪ್ಪ ಅಂದರೆ ಟೈಟ್ ಮಾಡ್ತಾ ಬರಬೇಕು. ಈಗ ಪ್ರತಿ ಕಡೆ ಪ್ರತಿ ಏನು ಅದು ರೌಂಡ್ ಇದೆ ಫ್ರೇಮು, ಆ ಸು ಅದ್ರ ಸುತ್ತಲೂ ಈ ಥರ ನೀಟಾಗಿ ಒಂದು ಕೈಯಲ್ಲಿ ಫ್ರೇಮ್ನ ಇಟ್ಕೊಂಡು ಇನ್ನೊಂದು ಕೈಯಲ್ಲಿ ಬಟ್ಟೆನ ಇಟ್ಕೊಂಡು ಬಟ್ಟೆನ ಎಳ್ಕೊತಾ ಬರಬೇಕಾಗತ್ತೆ. ಅದು ನೀಟಾಗಿ ಫ್ರೇಮ್ಗೆ ಸೆಟ್ಟಾಗಿ ಬಟ್ಟೆ ಟೈಟಾಗಿ ಕುತ್ಕೊಬೇಕಾಗಿರುತ್ತೆ. ಅದಕ್ಕೋಸ್ಕರ ಯಾವುದೇ ಥರ ಸುಕ್ಕಿಲ್ಲದೆ ಇರೋ ಥರ ನೋಡಿಕೊಂಡು ಬಟ್ಟೆ ಎಲ್ಲೂ ಸುಕ್ಕು ಬರದೇ ಇರೋ ಥರ ನಾವು ಈ ಥರ ಬಟ್ಟೆನ ನೀಟಾಗಿ ಎಳ್ಕೊತಾ ಬರಬೇಕು ಸುತ್ತನೂ. ಅಲ್ಲಿ ಎಲ್ಲೂ ಲೂಸ್ ಇಲ್ಲದೆ ಬಟ್ಟೆ ಸುಕ್ಕಿಲ್ಲದೆ ಇರೋ ಥರ ನಾವೇನು ವರ್ಕ್ ಮಾಡ್ತೀವಿ ಬಟ್ಟೆನ ಅದನ್ನು ನೀಟಾಗಿ ಈ ಥರ ಎಳ್ಕೊತಾ ಎಳ್ಕೊತಾ ಬಟ್ಟೆನ ನೀಟಾಗಿ ಫ್ರೇಮ್ಗೆ ಟೈಟಾಗಿ ಫಿಕ್ಸ್ ಮಾಡಬೇಕಾಗತ್ತೆ. ಈ ರೀತಿಯಾಗಿ ನಾವೇನು ಫಿಕ್ಸ್ ಮಾಡ್ತೀವಿ ಬಟ್ಟೆ ಅದು ಆ ಫ್ರೇಮಲ್ಲಿ ಟೈಟಾಗಿರಬೇಕು ಮತ್ತು ಯಾವುದೇ ರೀತಿ ಸುಕ್ಕನ್ನೋದು ಇರಬಾರ್ದು. ಈ ರೀತಿ ನೀಟಾಗಿ ನಾವಿಲ್ಲಿ ಬಟ್ಟೆನ ಫಿಕ್ಸ್ ಮಾಡಬೇಕಾಗತ್ತೆ.
ಒಂದಲ್ಲ ಎರಡು ಒಂದಲ್ಲ ಎರಡು ಸಲ ನಾವು ನೀಟಾಗಿ ಇದನ್ನು ಚೆಕ್ ಮಾಡ್ಕೊಬೇಕಾಗುತ್ತೆ. ಎಲ್ಲಾದರೂ ಲೂಸ್ ಇದೆಯೋ ಅಥವಾ ಟ ಎಲ್ಲಾದರೂ ಸುಕ್ಕಿದೆಯೋ ಅಂತ ನೋಡಿಕೊಂಡು ನೀಟಾಗಿ ಅದೇನು ನಟ್ಟಿದೆ ಅದನ್ನ ಟೈಟಾಗಿ ತಿರುಗಿಸ್ಕೊಂಡು ನಾವಿಲ್ಲಿ ಬಟ್ಟೆನ ಫ್ರೇಮ್ಗೆ ನೀಟಾಗಿ ಟೈಟಾಗಿ ಫಿಕ್ಸ್ ಮಾಡಬೇಕಾಗುತ್ತೆ. ನಾವೇನು ಇದು ಏನಪ್ಪ ಫಿಟ್ಟಾಗಿದೆ ಅಂತ ಹೇಗಪ್ಪ ಗೊತ್ತಾಗೋದು ಅಂದರೆ, ಅದನ್ನು ಬಡಿದು ನೋಡಿದಾಗ ಈ ಥರ ಅದು ಡ್ರಮ್ ಸೌಂಡ್ ಬರುತ್ತಲ್ಲ, ಆ ಥರ ಸೌಂಡ್ ಬರಬೇಕು. ಈ ಥರ ಫಿಕ್ಸ್ ಮಾಡಿ ಆದಮೇಲೆ ಏನು ಇದು ಸ್ಟ್ಯಾಂಡ್, ಆರಿ ಸ್ಟ್ಯಾಂಡ್ ಇರುತ್ತೆ, ಅದನ್ನು ಅದಕ್ಕೆ ಅದಕ್ಕೆ ನಾವೇನು ಫಿಕ್ಸ್ ಮಾಡಿರ್ತೀವಲ್ಲ ಬಟ್ಟೆನ, ಆ ಫ್ರೇಮ್ನ ಈ ಥರ ಇಟ್ಬಿಟ್ಟು ನಾವಲ್ಲಿ ವರ್ಕ್ ಮಾಡ್ಕೋತಾ ಹೋಗೋದು. ಈ ರೀತಿಯಾಗಿ ನೀಟಾಗಿ ಸರಿಯಾಗಿ ನೋಡಿಕೊಂಡು ಅದೇನು ಸ್ಟ್ಯಾಂಡಿಗೆ ಫ್ರೇಮ್ನ ನಾವು ಅದು ಇಡಬೇಕಾಗುತ್ತೆ, ಜೋಡಿಸಿ ಫಿಟ್ಟಾಗಿ ಇಡಬೇಕಾಗುತ್ತೆ. ಈ ರೀತಿಯಾಗಿ ನಾವು ಆ ಫ್ರೇಮ್ ಏನು ಬ ಬಟ್ಟೆನ ಆರಿ ವರ್ಕ್ ಮಾಡೋದಕ್ಕೆ ಫ್ರೇಮ್ಗೆ ಜೋಡಿಸ್ಕೊಳ್ಳೋ ಅಂಥ ಮೆಥಡ್ ಇದು. ನೀಟಾಗಿ ನೋಡಿಕೊಂಡು ಯಾವುದೇ ಥರ ಸುಕ್ಕು ಬರದೇ ಇರೋ ಥರ ನೋಡಿಕೊಂಡು ನೀಟಾಗಿ ಬಟ್ಟೆನ ಇಲ್ಲಿ ನಾವು ಜೋಡಿಸ್ಕೊಬೇಕಾಗುತ್ತೆ. ಇದೇನು ಈ ಪಾರ್ಟ್ ಇದೆ, ಈ ಪಾರ್ಟಲ್ಲಿ ನಾವು ವರ್ಕ್ ಮಾಡ್ಕೋತಾ ಹೋಗುವಂಥದ್ದು. ಈ ರೀತಿ ಹಿಂಗೆ ಬಡಿದು ನೋಡಿದ್ರೆ ನಮಗೆ ಏನು ಡ್ರಮ್ ಸೌಂಡ್ ಬರುತ್ತಲ್ಲ ಡಬ್ ಡಬ್ ಅಂತ, ಆ ಥರ ಸೌಂಡ್ ಬರಬೇಕು. ಆ ಥರ ಬಂದರೆ ಬಟ್ಟೆ ನೀಟಾಗಿ ಕೂತ್ಕೊಂಡಿದೆ ಅಂತ. ಈ ಥರ ನೀಟಾಗಿ ನಾವು ಬಟ್ಟೆನ ಜೋಡಿಸ್ಕೊಬೇಕಾಗುತ್ತೆ ಹ್ಯಾಂಡ್ ವರ್ಕ್ ಮಾಡೋದಕ್ಕೆ. ಇಷ್ಟವು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ ಸಪೋರ್ಟ್ ಮಾಡ್ತಾಯಿರಿ. Thank you.